ಎಕ್ಸಾಮ್ ಬಗ್ಗೆ ಏನು ಗೊತ್ತಿಲ್ಲದೆ ಇರೋ 5ನೇ ಕ್ಲಾಸ್ ಹುಡುಗ ಫುಲ್ ಕಾಪಿ ಮಾಡಿ 5ನೇ ತರಗತಿ MDRS school ಎಕ್ಸಾಮ್ನ ಜಸ್ಟ್ ಪಾಸಾಗಿ ಬಿಡ್ತಾನೆ. ಸ್ಕೂಲ್ ಸ್ಟಾರ್ಟ್ ಆಗಿ 1 ಮಂತ್ ಆದರೂ ಇನ್ನೂ ಸ್ಕೂಲ್ಗೆ ಹೋಗೇ ಇರಲ್ಲ. ಒಂದು ತಿಂಗಳ ನಂತರ ಸ್ಕೂಲ್ಗೆ ಹೋಗ್ತಾನೆ. ತರಗತಿಗೆ ಎಂಟ್ರಿ ಆದ ತಕ್ಷಣ ಕನ್ನಡ ಮಾಸ್ಟರ್ ಆ ಹುಡುಗನಿಗೆ ಬೈತಾರೆ, ಒಂದು ತಿಂಗಳಾದ್ಮೇಲೆ ಬಂದಿದೆಯಲ್ಲಪ್ಪ ಅಂತ. ನಂತರ ಆ ಹುಡುಗ ಕ್ಲಾಸ್ ರೂಮ್ಗೆ ಹೋಗ್ತಾನೆ. ಆಗ ಆ ಮಾಸ್ಟರ್ ಪ್ರಿಪ್ರೇಟರಿ ಎಕ್ಸಾಮ್ ಪೇಪರ್ಸ್ನ ಸ್ಟೂಡೆಂಟ್ಗೆ ಕೊಡ್ತಾರೆ. ಈ ಪ್ರಿಪ್ರೇಟರಿ ಎಕ್ಸಾಮ್ನಲ್ಲಿ ಒಂದು ಹುಡುಗಿ ಕ್ಲಾಸ್ಗೆ ಟಾಪ್ ಬಂದಿರ್ತಾಳೆ. ಈ ಹುಡುಗನಿಗೆ ಓದೋದ್ರಲ್ಲಿ ಸ್ವಲ್ಪನೂ ಇಷ್ಟ ಇರಲ್ಲ. ಬರೀ ಆಟ, ತುಂಟಾಟ, ಚೇಷ್ಟೆ ಮಾಡೋದಷ್ಟೇ ಇವನ ಕೆಲಸವಾಗಿತ್ತು. ಹೀಗೆ ಸ್ವಲ್ಪ ದಿನಗಳ ನಂತರ ಒಬ್ಬಳು ಬ್ಯೂಟಿಫುಲ್ ಆಗಿರುವ ಹುಡುಗಿ ಕ್ಲಾಸ್ಗೆ ಎಂಟ್ರಿ ಆಗ್ತಾಳೆ. ಈಕೆ ಸ್ವಲ್ಪ ದಿನಗಳ ಮಟ್ಟಿಗೆ ರಜಾ ಹಾಕಿ ಊರಿಗೆ ಹೋಗಿದ್ದು ಈಗ ಕ್ಲಾಸ್ಗೆ ವಾಪಸ್ಸಾಗಿರ್ತಾಳೆ. ಈಕೆಯನ್ನು ನೋಡಿ ಈ ಹುಡುಗನಿಗೆ ಲವ್ ಅಟ್ ಫಸ್ಟ್ ಸೈಟ್ ಆಗುತ್ತೆ. ಅವಳ ಮೇಲೆ ಕ್ರಶ್ ಆಗುತ್ತೆ. ಈ ಹುಡುಗಿಗೆ ಆ ಕ್ಲಾಸಿನ ಬಾಯ್ಸ್ ಎಲ್ಲರೂ ಲೈನ್ ಆಗ್ತಿರ್ತಾರೆ. ಈ ಹುಡುಗಿ ಬಂದ ಮೇಲೆ ಮತ್ತೆ ಎಕ್ಸಾಮ್ ನಡೆಯುತ್ತೆ. ಆ ಎಕ್ಸಾಮ್ ಪೇಪರ್ಸ್ ಕರೆಕ್ಷನ್ ಮಾಡಿ ಮಾಸ್ಟರ್ ಸ್ಟೂಡೆಂಟ್ಸ್ಗೆ ಪೇಪರ್ಸ್ ಕೊಟ್ಟು ನಿಮ್ಮ ಹೆಸರು ಮತ್ತು ಎಷ್ಟು ಅಂಕಗಳನ್ನು ಪಡೆದುಕೊಂಡಿದ್ದೀರಾ ಹೇಳಿ ಅಂತ ಕೇಳ್ತಾರೆ. ಆಗ ಆ ಬ್ಯೂಟಿಫುಲ್ ಆಗಿರುವ ಹುಡುಗಿ ಇಡೀ ಕ್ಲಾಸ್ಗೆ ಟಾಪರ್ ಆಗಿರ್ತಾಳೆ. ಅವಳ ಹೆಸರೇ ನಂದಿನಿ. ಬಟ್ ಈ ಹುಡುಗ 0 ಮಾರ್ಕ್ಸ್ ತೆಗೆದಿರ್ತಾನೆ. ಅವನ ಹೆಸರೇ ಪ್ರೀತಮ್. ನಂದಿನಿ ಮಾರ್ಕ್ಸ್ಗೆ ಎಲ್ಲರೂ ಚಪ್ಪಾಳೆ ಹೊಡಿತಾರೆ. ಆದರೆ ಪ್ರೀತಮ್ನ ಮಾರ್ಕ್ಸ್ ನೋಡಿ ಎಲ್ಲರೂ ನಕ್ಕು ಬಿಡ್ತಾರೆ. ಎಲ್ಲರೂ ನಗುವುದನ್ನು ಕಂಡು, ಆ ನಂದಿನಿ ಸಹ ನಗುವುದನ್ನು ಕಂಡು ಈ ಹುಡುಗ ಪ್ರೀತಮ್ ಮನಸ್ಸಿಗೆ ತುಂಬ ನೋವಾಗುತ್ತೆ. ಆ ನಂದಿನಿ ಮೇಲೆ ಇವನಿಗೆ ಲವ್ ಕ್ರಶ್ ಆಗಿರುವುದರಿಂದ ಪ್ರೀತಮ್ ಮನಸ್ಸಿನಲ್ಲಿ ಒಂದು ಭಾವನೆ ಮೂಡುತ್ತೆ. ನಂದಿನಿ ಕ್ಲಾಸ್ಗೆ ಟಾಪರ್, ಆದರೆ ನಾನು ಕ್ಲಾಸ್ಗೆ ಪಾಪರ್. ಇವಳನ್ನು ನಾನು ಲವ್ ಮಾಡಬೇಕು ಅಂದರೆ ಇವಳ ಲೆವೆಲ್ಗೆ ಓದಲೇಬೇಕು ಅಂತ ಡಿಸೈಡ್ ಮಾಡ್ತಾನೆ. ಇವಳ ಲೆವೆಲ್ಗೆ ಓದೋ ಬಾಯ್ಸ್ ಹುಡುಗರನ್ನು ಇವಳು ಮಾತನಾಡಿಸುತ್ತಾ ಇರ್ತಾಳೆ. ಆದರೆ ಪ್ರೀತಮ್ನನ್ನು ಬಿಟ್ಟು ಪ್ರೀತಮ್ನನ್ನು ಮಾತ್ರ ಆಕೆ ಮಾತನಾಡಿಸುತ್ತಾ ಇರಲಿಲ್ಲ. ಇದರಿಂದ ನಾನು ಸೀರಿಯಸ್ ಆಗಿ ಓದಿ ಅವಳನ್ನು ಪಡೆದುಕೊಳ್ಳಲೇಬೇಕು ಎಂದು ಡಿಸೈಡ್ ಮಾಡ್ತಾನೆ ಪ್ರೀತಮ್. ಆದ್ದರಿಂದ ತುಂಬ ಕಷ್ಟಪಟ್ಟು ಬಯಟ್ ಮಾಡಿ ಚೆನ್ನಾಗಿ ಓದಿ ನಂದಿನಿಗಿಂತ ಹೆಚ್ಚು ಅಂಕ ಪಡೆದುಕೊಳ್ತಾನೆ. ಆಗ ನಂದಿನಿನೇ ಬಂದು ಪ್ರೀತಮ್ಗೆ ಕಂಗ್ರೆಸ್ ಹೇಳ್ತಾಳೆ. ಇಲ್ಲಿಂದ ಇವರಿಬ್ಬರ ಪರಿಚಯ ಆಗುತ್ತೆ. ನಂದಿನಿ ಸಹ ಕ್ಲಾಸ್ ರೂಮ್ಗೆ ಎಂಟ್ರಿ ಆದ ತಕ್ಷಣ ಪ್ರೀತಮ್ನನ್ನೇ ನೋಡ್ತಾ ಇರ್ತಾಳೆ. ಇವನು ಸಹ ಅವಳಿಗಾಗಿ ಕಾಯ್ತಾ ಇರ್ತಾನೆ. ಹೀಗೆ ಇಬ್ಬರು ತಮ್ಮ ತಮ್ಮ ಕಣ್ಣುಗಳ ಮೂಲಕ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಾ ಇರ್ತಾರೆ. ಇವರ ಕ್ಲಾಸಲ್ಲಿ ಒಂದು ಹುಡುಗಿ, ಅವಳ ಹೆಸರು ಕುಮಾರಿ, ಮತ್ತು ಒಂದು ಹುಡುಗ, ಅವನ ಹೆಸರು ಸ್ವಾಮಿ. ಇವರಿಬ್ಬರು ಲವ್ ಮಾಡ್ತಿರ್ತಾರೆ. ಅವರು ಸಹ ನಂದಿನಿ ಮತ್ತು ಪ್ರೀತಮ್ನ ಗೆಳೆಯರೇ ಆಗಿರ್ತಾರೆ. ಹುಡುಗಿಗೆ ಅಂದರೆ ಕುಮಾರಿಗೆ ಈ ನಂದಿನಿನೇ ಸಪೋರ್ಟ್ ಮಾಡ್ತಿರ್ತಾಳೆ. ಹುಡುಗನಿಗೆ ಅಂದರೆ ಸ್ವಾಮಿಗೆ ಈ ಪ್ರೀತಮ್ನೇ ಸಪೋರ್ಟ್ ಮಾಡ್ತಿರ್ತಾನೆ. ಈ ಇಬ್ಬರಿಗೂ ಲವ್ ಸಪೋರ್ಟ್ ಮಾಡೋ ನೆಪದಲ್ಲಿ ಅವರಿಬ್ಬರೇ ಅಂದರೆ ಪ್ರೀತಮ್ ಮತ್ತು ನಂದಿನಿನೇ ಪ್ರೀತಿ ರುಚಿಯನ್ನು ಕಣ್ಣುಗಳಲ್ಲಿ ಸವಿಯುತ್ತಾ ಇರ್ತಾರೆ.
ಹೀಗೆ ಎಲ್ಲವೂ ಚೆನ್ನಾಗಿರ್ಬೇಕಾದ್ರೆ ಫೈನಲ್ ಇಯರ್ ಎಕ್ಸಾಮ್ ಮುಗ್ದೇ ಹೋಗುತ್ತೆ. ಈಗ ಎಲ್ಲರೂ ಹಾಸ್ಟೆಲ್ ಬಿಟ್ಟು ಮನೆಗೆ ಹೋಗೋ ಸಮಯ. ಆದರೆ ಈ ಪ್ರೀತಮ್ ಮಾತ್ರ ನಂದಿನಿ ಮನೆಗೆ ಹೋಗೋವರೆಗೂ ಇವನು ಮಾತ್ರ ತನ್ನ ಮನೆಗೆ ಹೋಗೋದೇ ಇಲ್ಲ. ಪ್ರೀತಮ್ ಫ್ರೆಂಡ್ಸ್ ಹೇಳ್ತಾರೆ, ನಡೀರೋ ಕ್ಲಾಸ್ ರೂಮ್ಗೆ ಗರ್ಲ್ಸ್ ಎಲ್ಲರೂ ಬರ್ತಾರಂತೆ, ಮಾತಾಡಿಸ್ಕೊಂಡು ಬರೋಣ ಅಂತ. ಪ್ರೀತಮ್ ಮತ್ತು ಫ್ರೆಂಡ್ಸ್ ಎಲ್ಲ ಕ್ಲಾಸ್ ರೂಮ್ಗೆ ಬರ್ತಾರೆ. ಪ್ರೀತಮ್ ಕ್ಲಾಸ್ ರೂಮಿಂದ ಆಚೆ ಬರ್ತಾನೆ. ಇವಳಿನ್ನೂ ಯಾಕೆ ಬಂದಿಲ್ಲ ಅಂತ ನಿಧಾನವಾಗಿ ತಿರುಗಿ ನೋಡ್ತಾನೆ. ಬ್ಯೂಟಿಫುಲ್ ಆಗಿ ಇರುವ ಹುಡುಗಿ ನಂದಿನಿ ಬರ್ತಾ ಇರ್ತಾಳೆ. ಇವನಿಗೆ ಫುಲ್ ಖುಷಿಯಾಗುತ್ತೆ. ತಕ್ಷಣ ನಂದಿನಿ ಫ್ರೆಂಡ್ಸ್ ಬಂದು, ಹೇ ನಿಮ್ಮಪ್ಪ ಬಂದಿದ್ದಾರೆ ಬಾ, ನಿನ್ನನ್ನು ಊರಿಗೆ ಕರೆದುಕೊಂಡು ಹೋಗ್ತಾರಂತೆ ಎಂದು ಕರೆದುಕೊಂಡು ಹೋಗ್ಬಿಡ್ತಾಳೆ. ಊರಿಗೆ ಹೋಗೋ ಖುಷಿಯಲ್ಲಿ ಅವಳ ಫ್ರೆಂಡ್ಸ್ಗೆ ಯಾರಿಗೂ ಹೇಳದೆ ತಕ್ಷಣವೇ ಓಡಿ ಹೋಗ್ತಾಳೆ. ಇದನ್ನು ಕೇಳಿ ಪ್ರೀತಮ್ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಕ್ಲಾಸ್ ರೂಮ್ ಕಿಟಕಿ ಹತ್ರ ನಿಂತ್ಕೊಂಡು, ಅಯ್ಯೋ ದೇವ್ರೇ ಯಾಕೆ ಹೀಗೆ ಮಾಡಿದೆ ಅಂತ ಪ್ರಾರ್ಥನೆ ಮಾಡಿಕೊಳ್ತಿರ್ತಾನೆ. ಅವಳಿಗೆ ಒಂದೇ ಒಂದು ಸಲ ನನ್ನ ಕಡೆ ತಿರುಗೋ ಹಾಗೆ ಮಾಡಪ್ಪ, ಹಾಗಾದರೆ ನಂದಿನಿಗೆ ನನ್ನ ಮೇಲೆ ಲವ್ ಇದೆ ಅಂತ ಅಂತ ಹೀಗೆ ಪ್ರಾರ್ಥನೆ ಮಾಡ್ಕೊಳ್ತಿರ್ತಾನೆ. ತಕ್ಷಣವೇ ನಂದಿನಿ ಕ್ಲಾಸ್ ರೂಮ್ನ ಕಿಟಕಿ ಕಡೆ ತಿರುಗಿ ಬಿಡ್ತಾಳೆ. ಪ್ರೀತಮ್ಗೆ ಫುಲ್ ಖುಷಿಯಾಗುತ್ತೆ. ತಕ್ಷಣವೇ ಪ್ರೀತಮ್ ಸಹ ಊರಿಗೆ ಹೋಗ್ತಾನೆ. ರಜೆ ಸಮಯದಲ್ಲಿ ಈ ಪ್ರೀತಮ್ ಆರೋಗ್ಯ ಹದಗೆಡುತ್ತೆ. ಪ್ರೀತಮ್ ಮನೆಯವರೆಲ್ಲ ಇವನ ಆರೋಗ್ಯ ಸರಿ ಇಲ್ಲದ ಕಾರಣ ಇವನ TC ತೆಗೆದುಕೊಂಡು ಬರೋಣ ಎಂದು ಪ್ರೀತಮ್ನನ್ನು ಕರೆದುಕೊಂಡು ಸ್ಕೂಲ್ಗೆ ಹೋಗ್ತಾರೆ. ಅಷ್ಟರೊಳಗೆ ಫೈನಲ್ ಇಯರ್ ರಿಸಲ್ಟ್ ಸಹ ಬಂದಿರುತ್ತೆ. ಅದರಲ್ಲಿ ನಂದಿನಿ ಇಡೀ ಕ್ಲಾಸ್ಗೆ ಟಾಪ್ ಬಂದಿರ್ತಾಳೆ. ಫುಲ್ ಖುಷಿಯಿಂದ ಎಲ್ಲರಿಗೂ ಸ್ವೀಟ್ ಕೊಡ್ತಿರ್ತಾಳೆ ಮತ್ತು ಎಲ್ಲರೂ ಒಂದೇ ಕಾಲೇಜ್ಗೆ ಜಾಯಿನ್ ಆಗೋಣ ಅಂತ ಫ್ರೆಂಡ್ಸ್ ಹತ್ರ ಹೇಳ್ಕೊಂಡು ಖುಷಿಯಲ್ಲಿ ಇರ್ತಾಳೆ. ಪ್ರೀತಮ್ ಬಂದ ತಕ್ಷಣ ನೋಟಿಸ್ ಬೋರ್ಡ್ ನೋಡ್ತಾನೆ. ಎಕ್ಸಾಮಲ್ಲಿ ಫೇಲ್ ಆಗಿ ಬಿಡ್ತಾನೆ. ಇವನನ್ನು ನೋಡಿ ಆ ನಂದಿನಿ ಇವನ ಹತ್ರ ಬಂದು, ಹೇ ನಾವಿಬ್ಬರು ಒಂದೇ ಕಾಲೇಜಿಗೆ ಜಾಯ್ನ್ ಆಗೋಣ ಅಂತ ಹೇಳ್ತಾಳೆ. ಆಗ ಪ್ರೀತಮ್, ಸಾರಿ ನಾನು ಫೇಲ್ ಆಗಿದ್ದೀನಿ, TC ತಗೊಂಡು ಊರಿಗೆ ಹೋಗ್ತಿದ್ದೀನಿ ಬಾಯ್ ಅಂತ ಹೇಳಿ ಊರಿಗೆ ಬಂದ್ಬಿಡ್ತಾನೆ. ಇವನ ಮನಸ್ಸಿಗೆ ತುಂಬ ಬೇಜಾರಾಗಿರುತ್ತೆ. ಪ್ರೀತಮ್ ಒಬ್ಬನೇ ಒಬ್ಬಂಟಿಯಾಗಿ ಬಿಡ್ತಾನೆ. ಯಾರ ಜೊತೆನೂ ಸೇರಲ್ಲ. ಒಬ್ಬನೇ ನಿರ್ಜನವಾದ ಪ್ರದೇಶಕ್ಕೆ ಹೋಗಿ ಗೋಗರೆಯುತ್ತಾ ಅಳ್ತಾ ಇರ್ತಾನೆ. ಮಳೆ ಸುರಿಯುತ್ತಾ ಇರುತ್ತೆ. ಅಲ್ಲಿಗೆ ಒಂದು ಪುಟಾಣಿ ನಾಯಿ ಮರಿ ಅಳುತ್ತಾ ಬರುತ್ತೆ. ಆ ನಾಯಿ ಮರಿ ಅಳುವುದನ್ನು ನೋಡಿ ಪ್ರೀತಮ್ ಅಳುವುದನ್ನು ನಿಲ್ಲಿಸಿ ಬಿಡ್ತಾನೆ. ಆ ನಾಯಿ ಮರಿಯನ್ನು ಎತ್ತಿಕೊಂಡು ತುಂಬ ಬೇಸರದಿಂದ ಮನೆಗೆ ಹೋಗ್ತಾನೆ. ಹಾಗಾದರೆ ಪ್ರೀತಮ್ಗೆ ನಂದಿನಿ ಸಿಕ್ಕದೇ ಇಲ್ವಾ? 10ನೇ ತರಗತಿ ಫೇಲಾದ ಪ್ರೀತಮ್ನ ಮುಂದಿನ ಜೀವನ ಕಥೆಯೇನು ಎಂಬ ಕುತೂಹಲಕಾರಿ ಕಥೆಯನ್ನು ನೀವು ತಿಳಿದುಕೊಳ್ಳಬೇಕೆಂದಿದ್ರೆ ಈ ಕೂಡಲೇ ನಮ್ಮ ಕನ್ನಡ ಆಥರ್ ಯೂಟ್ಯೂಬ್ ಚಾನಲನ್ನು ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ಎಪಿಸೋಡ್ಗಾಗಿ ಕಾಯ್ತಾ ಇರಿ. ಆದಷ್ಟು ಬೇಗ ಮುಂದಿನ ಎಪಿಸೋಡನ್ನು ನಿಮ್ಮ ಕಣ್ಮುಂದೆ ತಂದಿಡುತ್ತಿದ್ದೇನೆ.